ನಮಸ್ತೆ ಗೆಳೆಯರೇ, welcome to Believer Trader. ಇಪ್ಪತ್ತು ಹತ್ತು ಎರಡ್ ಸಾವಿರದ ಇಪ್ಪತ್ತೈದು ಸೋಮವಾರ ದಿನ ಯಾವ ರೀತಿ ಟ್ರೇಡ್ ಮಾಡ್ತೀರಿ? First of all first Nifty expiry ಇದೆ, ಅದನ್ನ ನಿಮ್ಮ ತಲೆಯಲ್ಲಿ ಇಟ್ಕೊಳ್ಳಿ. Because of this one ಮಂಗಳವಾರ ರಜೆ ಇದೆ ಅಂಡ್ ನಿಮಗೆ ಮುಹೂರ್ತ ಟ್ರೇಡಿಂಗ್ ಟೈಮ್ ಕೂಡ ಕೊಟ್ಟಿದ್ದಾರೆ, ಮಧ್ಯಾಹ್ನ ಟೈಮ್. ಓಕೆ, ಅದ್ರ ಜೊತೆಗೆ ಇಂಪಾರ್ಟೆಂಟ್ ಏನ್ ಪಾಯಿಂಟ್ ಅಪ್ಪ ಅಂದ್ರೆ, ಎಲ್ಲರಿಗೂ ಎಲ್ಲದಕ್ಕಿಂತ ಮುಂಚೆ ಇಂಪಾರ್ಟೆಂಟ್ ಪಾಯಿಂಟ್ ಏನಪ್ಪಾ ಅಂದ್ರೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಅಂಡ್ ಮುಹೂರ್ತ ಟ್ರೇಡಿಂಗ್ ಬಗ್ಗೆ ಏನು ಎಂತ ಅನ್ನೋದ್ ಬಗ್ಗೆ ಒಂದು ಆಲ್ರೆಡಿ ವಿಡಿಯೋ ಮಾಡಿದೀವಿ, ನೋಡಿದಿರ ಅನ್ಕೊಳ್ತೀನಿ. ಶುರು ಮಾಡೋಣ, ಸೋಮವಾರ ಏನಾಗತ್ತೆ. So first of all first ನಿಫ್ಟಿಯಿಂದ ಶುರು ಮಾಡ್ತೀನಿ. ಮಾರ್ಕೆಟ್ ಸಖತ್ತಾಗಿ ಹೋಗ್ತಾ ಇದೆ ಅಂಡ್ ಕಂಪ್ಲೀಟ್ಲಿ ಅಪ್ಸೈಡ್ ಅಲ್ಲಿ ಇದೆ, ಟ್ವೆಂಟಿ ಫೈವ್ ಸೆವೆನ್ ಹಂಡ್ರೆಡ್ ಹತ್ರ ನಿಂತ್ಕೊಂಡಿದೆ. So any indication that market ನಾಳೆ ಗ್ಯಾಪ್ ಅಪ್ ಆಗತ್ತಾ ಪಾಸಿಟಿವ್ ಆಗತ್ತಾ ಅನ್ನೋದಕ್ಕೆ ಒಂದು indication, that's a Gift Nifty. Let's check it out. Gift Nifty already ನಿಮ್ಗೆ ಏನ್ ಕೊಟ್ಟಿದೆ ಸರ್? ಲುಕ್ here, ನಮ್ಮ ಮಾರ್ಕೆಟ್ ಕ್ಲೋಸ್ ಆದ ಮೇಲೆ ಆಲ್ರೆಡಿ ಮಾರ್ಕೆಟ್ ಹೋಗಿರೋದು ನೂರ ಅರವತ್ನಾಲ್ಕು, ಬಟ್ ಆಸ್ ಆಫ್ ನಾವು ತೋರಿಸ್ತಾ ಇರೋದು ನೂರ ಹದಿಮೂರು ಪಾಯಿಂಟ್. ಒಟ್ನಲ್ಲಿ ಫಿಕ್ಸ್ ಆಗಿದೆ ಮಾರ್ಕೆಟ್. ನನಗೆ ಫ್ಲಾಟ್ ಆಂಗಲ್ ಓಪನ್ ಆಗತ್ತೆ, ಗ್ಯಾಪ್ ಡೌನ್ ಓಪನ್ ಆಗತ್ತೆ ಅನ್ನೋ ಪಾಯಿಂಟೇ ಇಲ್ಲ. Market is going to open about hundred and thirteen points is ಪಕ್ಕಾ ಅಂತ ಗೊತ್ತಾಗಿದೆ. ನೂರು ಪಾಯಿಂಟ್ ಅಪ್ಪ ಮಿನಿಮಮ್ ಅಂದ್ರೆ ಓಪನಿಂಗ್ ಅಲ್ಲಿ ನೂರ ಐವತ್ತು ಪಾಯಿಂಟ್ ಹೋಗ್ಬೋದು, ಇಲ್ಲ ಅಂತ ಹೇಳ್ತಾ ಇಲ್ಲ. But market is going to trade about twenty five eight hundred. Okay, so ಅದಕ್ಕೋಸ್ಕರ ಲಾಜಿಕಲ್ ಸ್ಟಡಿ ಮಾಡ್ಲಿಕ್ಕೆ ಶುರು ಮಾಡೋಣ, ಎಲ್ಲೆಲ್ಲಿ ಮೇಜರ್ ಲೆವೆಲ್ ರೆಸಿಸ್ಟೆನ್ಸ್ಗಳಿವೆ. ಸೊ ಇದನ್ನ first of all first weekly angle switch ಮಾಡ್ತೀನಿ. ವೀಕ್ಲಿ ಆಂಗಲ್ ಇಂದ ಸ್ವಿಚ್ ಮಾಡಿದ್ರೆ major level next level highest resistance ಅಂತ ಕಾಣ್ತಾ ಇರೋದು ನಾನು ಆಲ್ ಟೈಮ್ ಒಂದು ಮಾರ್ಕ್ ಮಾಡ್ಕೊಳ್ತೀನಿ ಇಪ್ಪತ್ತಾರು ಸಾವಿರ ಮುನ್ನೂರ ಹತ್ರ ಒಂದು. ಅಂಡ್ ಹೋದ okay fall like around June ಹತ್ರ ಹತ್ರ ಒಂದು ಮೇಜರ್ ಲೆವೆಲ್ ಇದೆ, ಅದನ್ನ ಮಾರ್ಕ್ ಮಾಡೋಣ. That is this twenty five six fifty. Okay, ಅದನ್ನ ಬಿಟ್ರೆ ಮಾರ್ಕೆಟ್ ಅಲ್ಲಿ ನನಗನ್ನಿಸ್ತಾ ಇರೋದು ಇಪ್ಪತ್ತಾರು ಸಾವಿರ ಒಂದು ಸೈಕಾಲಜಿಕಲ್ ನಂಬರ್, ಅದನ್ನ ಕೂಡ ಮಾರ್ಕ್ ಮಾಡೋಣ ಇಪ್ಪತ್ತಾರು ಸಾವಿರ. ಇಷ್ಟು ಮಾರ್ಕ್ ಮಾಡಿದ್ರಿ, ನಿಮ್ಮ ಕೆಲಸ ಈಗ day angle switch. Okay, market opening ಎಲ್ಲ ಆಗ್ತಾ ಇದೆ. ಓಕೆ, ಮಿನಿಮಮ್ ಅಂದ್ರೆ ನೂರ್ ನೂರ ಇಪ್ಪತ್ತು ಪಾಯಿಂಟ್ ಅಂತೂ ಓಪನ್ ಆಗುತ್ತೆ ಅಂತ ಪಕ್ಕ ಇದೆ. ಇಪ್ಪತ್ತೈದು ಸಾವಿರದ ಎಂಟುನೂರು ಮೇಲೆಗಡೆ ಮಾರ್ಕೆಟ್ ಟ್ರೇಡ್ ಆಗುತ್ತೆ, ನಂಬರ್ ಒನ್. ಓಕೆ, ಇದ್ರ ಮೇಲೆ ಮಾರ್ಕೆಟ್ ಗ್ಯಾಪ್ ಅಪ್ ಮಾಡಿದ್ಮೇಲೆ ಹ್ಯೂಜ್ ಗ್ಯಾಪ್ ಅಪ್ ಆಯ್ತು ಅನ್ಕೊಳ್ಳಿ, ನೂರ ಇಪ್ಪತ್ತು ಪಾಯಿಂಟ್ ಅಂತ ತಿಳ್ಕೊಳ್ಳಿ. ಹೈಯರ್ ಲೋ ಅಥವಾ high break of the day ಆದ್ರೆ ಥಿಂಕ್ ಮಾಡಿ twenty five hundred or twenty six thousand ಬಹಳ ದೂರ ಇಲ್ಲ, ಫ್ರೀ ವೇ ಇದೆ. I repeat here, this is a free way. ಇಲ್ಲಿ ಆ ಕಡೆ ಈ ಕಡೆ ಮೇಜರ್ ರೆಸಿಸ್ಟೆನ್ಸ್ಗಳು ಸಿಕ್ಕಾಪಟ್ಟೆ ರೆಸಿಸ್ಟೆನ್ಸ್ಗಳು ಬಂದೇ ಇಲ್ಲ. ಡೈರೆಕ್ಟ್ ಆಗಿ ಮೇಜರ್ ರೆಸಿಸ್ಟೆನ್ಸ್ ಅಂತ ಕಾಣೋದೇ ಇಪ್ಪತ್ತಾರು ಸಾವಿರ level. So try to go for here long in case market ನಿಮಗೆ ಗ್ಯಾಪ್ ಅಪ್ ಕೊಟ್ಟು ಮಾರ್ಕೆಟ್ ಡೇ ಹೈ ಬ್ರೇಕ್ ಮಾಡ್ತಾ ಇದ್ರೆ. So switch to one hour to understand better here. ನಾನೇನ್ ಮಾಡ್ತೀನಿ ಈಗ, ಮೊನ್ನೆ ಮಾರ್ಕೆಟ್ ರಿಜೆಕ್ಷನ್ ಆಗಿರುವ ಲೆವೆಲ್ ನ ಮಾರ್ಕ್ ಮಾಡ್ಕೋತೀನಿ, that is this. Okay, even ಕೆಲವೊಮ್ಮೆ ಮಾರ್ಕೆಟ್ ಹ್ಯೂಜ್ ಗ್ಯಾಪ್ ಅಪ್ ಕೊಟ್ಟ ಮೇಲೆ like twenty five hundred open ಮಾಡ್ದ ಅಂತ ತಿಳ್ಕೊಳ್ಳಿ, ಅವಾಗ ದೊಡ್ಡ ರೆಡ್ ಕ್ಯಾಂಡಲ್ ಮಾಡುತ್ತೆ, ಪ್ರಾಫಿಟ್ ಬುಕಿಂಗ್ ಆಗ್ಬೇಕಲ್ಲ. ಸೊ ಡೇ ಲೋ ಬ್ರೇಕ್ ಆಗ್ತಾ ಆಗ್ತಾ ಈ ಜಾಗಕ್ಕೆ ಬಂದ್ರೆ this is a where you can try to for go long.
ಲೈಕ್ ಇಪ್ಪತ್ತೈದು ಸಾವಿರದ ಏಳ್ನೂರ ಎಂಬತ್ತು ಅಥವಾ ಎಂಟುನೂರ ಹತ್ರ ಬಂದ್ರೆ ಟ್ರೈ ಮಾಡಿ ಮಾರ್ಕೆಟ್ ಎಲ್ಲಿ ರಿವರ್ಸ್ ಆಗತ್ತೆ ಅಂತ ಪೊಸಿಷನ್ ತಗೊಳ್ಳಿಕ್ಕೆ. ಇಲ್ಲ ಈ ರೆಡ್ ಕ್ಯಾಂಡಲ್ ಆಗದೆ ಮಾರ್ಕೆಟ್ ಗ್ರೀನ್ ಕ್ಯಾಂಡಲ್ ಆಯ್ತಪ್ಪ ಅಂದ್ರೆ ಸ್ಲೋಲಿ ಸ್ಟಡಿಲಿ ಇಪ್ಪತ್ತಾರು ಸಾವಿರ ರೀಚ್ ಆಗ್ಬಿಟ್ಟು end of the day expiry ಹೆಂಗಿದ್ರು ಸೋಮವಾರ ಇದೆ, it can close around twenty six thousand provided. ಇನ್ನೂ ಒಂದು ಇಂಪಾರ್ಟೆಂಟ್ ಪಾಯಿಂಟ್ ಹೇಳ್ತೀನಿ, ಮಾರ್ಕೆಟ್ ಇನ್ನೂ ಬುಲಿಶ್ ಆಗ್ಬೋದು ಇನ್ ಕೇಸ್ ಒಂದು ಗಂಟೆ ಮುಂಚೆ, I repeat here this point point here, one P M ಅಥವಾ ಒಂದು ಗಂಟೆ ಮುಂಚೆ ಏನಾದರೂ ಇಪ್ಪತ್ತಾರು ಸಾವಿರ ಲೆವೆಲ್ ನ ದಾಟ್ಕೊಂಡಿದ್ದೆ ನಿಜ ಆದ್ರೆ, because of sellers like call writers short covering ಆದ್ರೆ minimum hundred to two hundred points ಹೋಗುವ ಸಾಧ್ಯತೆ ಹೆವಿ ಇದೆ. Be ready with this one. And ಇದು ಬಹಳ ಸಲ ಎಕ್ಸ್ಪೈರಿ ಅಲ್ಲಿ ವರ್ಕೌಟ್ ಆಗಿರುತ್ತೆ. ಸೊ ಈಗ ನೀವು ಫ್ಲಾಟ್ ಆಂಗಲ್ ಡಿಸ್ಕಷನ್ ಮಾಡೋದಿಲ್ಲ, not at all, market show cause ಮಾಡ್ತಾ ಇದೆ. ಎನಿವೇ ಈಗ ವೀಕೆಂಡ್ ಅಲ್ಲಿ ಒಳಗಡೆ ಏನೋ ನ್ಯೂಸ್ ಆಗಿರುತ್ತೆ, ಆ ನ್ಯೂಸ್ ಪ್ರಕಾರ ಮಾರ್ಕೆಟ್ ಏನಾದ್ರೂ ಓಪನಿಂಗ್ ಈ ಜಾಗದಲ್ಲಿ ಆಯ್ತಪ್ಪ ಇಪ್ಪತ್ತೈದು ಸಾವಿರ ಆರ್ನೂರ ಐವತ್ತು ಇಪ್ಪತ್ತೈದು ಸಾವಿರ ಏಳ್ನೂರ ಐವತ್ತು ಆದ್ರೆ ನಿಮ್ಗೆ ಗೊತ್ತು ಇಲ್ಲಿಂದ ಸೆಲ್ಲರ್ ಇದಾರೆ, ಇಲ್ಲಿ ಬೈಯರ್ ಇದಾರೆ, ಮಾರ್ಕೆಟ್ ಟೈಮ್ ಪಾಸ್ ಆಗುತ್ತೆ. ಫೇಲ್ ಆದ್ರೆ ಗೊತ್ತಿದೆ ಮಾರ್ಕೆಟ್ ಇಪ್ಪತ್ತೈದು ಸಾವಿರ ಐದ್ನೂರು. ಬಟ್ ಪ್ರೊಬಾಬಿಲಿಟಿ ಹೈ ಏನೈತಿ ಸರ್ ಗಿಫ್ಟ್ ನಿಫ್ಟಿ ಪ್ರಕಾರ positive or gap up open ಪಕ್ಕ. Even from the A D R point of view ಏನ್ ಕೊಟ್ಟಿದೆ ಸರ್ ಡೇಟಾ ನೋಡ್ಕೊಳ್ತೀರಿ. Infosys one point six two, I C I C I Bank three point three two, Indian market through align ಇದೆ ಬಟ್ ಪಾಸಿಟಿವ್ ಇದೆ. H D F C Bank three point six seven. ನಮ್ಮ ಮಾರ್ಕೆಟ್ ನಲ್ಲಿ ವಿಪ್ರೋ ಬಿದ್ದಿದ್ದು ಮೋರ್ ದನ್ ಫೈವ್ ಪರ್ಸೆಂಟ್, ಇಲ್ಲಿ ಮಾತ್ರ ಮಾತ್ರ only minus one point two one percent ಇದೆ. So what all indications we are getting from A D R also, we are having a gap up open, positive open. Okay, so ಇಷ್ಟೆಲ್ಲ ಅರ್ಥ ಮಾಡ್ಕೊಂಡಾಗಿದ್ರೆ ಸೆನ್ಸೆಕ್ಸ್ ಅಲ್ಲಿ ಕೂಡ ನೋಡ್ಕೊಂಡ್ಬಿಡಿ ಅದೇ story. Okay, so market going to give you at least ಅಲ್ಲಿ ಹಂಡ್ರೆಡ್ ಪಾಯಿಂಟ್ ಅಂದ್ರೆ ಇಲ್ಲಿ ಇನ್ನೂರು point. So let's put a major resistance in the day angle ಎಲ್ಲಿ ಮಾರ್ಕೆಟ್ ಓಪನ್ ಆಗತ್ತೆ. ಸೊ ನೆಕ್ಸ್ಟ್ ಲೆವೆಲ್ ಮೇಜರ್ ರೆಸಿಸ್ಟೆನ್ಸ್ ಅಂತ ನಾನು ಡ್ರಾ ಮಾಡ್ತಾ ಇರೋದು middle level, that is eighty five thousand mark ಮಾಡೋಣ. ಅದನ್ನು ದಾಟಿದ್ರೆ, I repeat here, then we are expecting eighty six thousand as a target. Anyway ನಿಮಗೆ ನಾಳೆ ಓಪನ್ ಆಗ್ತಾ ಇರೋದು ಇನ್ನೂರಿಂದ ಮುನ್ನೂರು point minimum gap up open ಆಗತ್ತೆ, ಅದಂತೂ ಪಕ್ಕಾ ಇದೆ. ಸೊ ಅದ್ರ ಪ್ರಕಾರ ನೀವು ಪ್ಲಾನ್ ಹಾಕೊಳ್ಳಿ ನಿಫ್ಟಿ ಒಳಗಡೆ ಯಾವ ರೀತಿ ಥಿಂಕ್ ಮಾಡಿ ಅದೇ ರೀತಿ. So in case huge gap up ಆದ್ಮೇಲೆ ವಾಪಸ್ ಇಲ್ಲಿ ಬಂದು ರೀಟೆಸ್ಟ್ ಮಾಡಿ ಹೋಗುವಾಗ ಪೊಸಿಷನ್ ತಗೋಬಹುದು ಎಂಬತ್ನಾಲ್ಕು ಸಾವಿರ ಇನ್ನೂರ ಹತ್ರ ಸಿಕ್ಕರೆ. ಇಲ್ಲ ಹೈ ಬ್ರೇಕ್ ಆಗಿ ಕಂಟಿನ್ಯೂ ಆಗ್ತಾ ಇದ್ರೆ try to go for long here with a small S L till eighty five thousand is coming. Okay, ನಿಫ್ಟಿನಲ್ಲಿ ಸೆನ್ಸೆಕ್ಸ್ ಅಲ್ಲಿ ಕೂಡ ಆಲ್ ಟೈಮ್ ಹೈ ಬರುವ ಸಾಧ್ಯತೆ ಹೆವಿ ಇದೆ and be ready for bullish moves here. Let's go to the bank here. Bank ಅಲ್ಲಿ ನೀವು ಎ ಡಿ ಆರ್ ನಲ್ಲೇ ನೋಡಿದ್ರಿ, ಪಕ್ಕಾ ಆಗಿದೆ, ಪಾಸಿಟಿವ್ ಅಂತೂ ಇದೆ. ಸೊ ಅದ್ರ ಜೊತೆಗೆ ಗ್ಯಾಪ್ ಅಪ್ ಕೂಡ ಓಪನ್ ಆಗುವ ಹೆವಿ ಸಾಧ್ಯತೆ ಇದೆ. ಮಿನಿಮಮ್ ಅಂದ್ರೂ ಕೂಡ ನಾವು ಯಾವಾಗ ಡಿಸ್ಕಷನ್ ಮಾಡಿದ್ವಿ ಅನ್ನೋ ಡೇಟಾ ತಗೊಂಬರೋಣ. So first of all first ಇದನ್ನ ಬಹಳ ಹಳೆಯದಾಗಿ ಡಿಸ್ಕಷನ್ ಮಾಡಿದ್ವಿ. ಹೌದು sir, head and shoulder pattern ಇದೆ ಡಿಸ್ಕಷನ್ ಮಾಡಿದ್ವಿ. ಹೆಡ್ ಅಂಡ್ ಶೋಲ್ಡರ್ ಪ್ಯಾಟರ್ನ್ ಕಾಣ್ತಾ ಇದ್ದು ಮಾರ್ಕೆಟ್ ಇದರಿಂದ ಗ್ಯಾಪ್ ಅಪ್ ಅರೌಂಡ್ ಸೊ ಐವತ್ತೆಂಟು ಸಾವಿರ ಐದ್ನೂರು ಟಾರ್ಗೆಟ್ ಮಾಡಿದ್ವಿ. ಆಲ್ರೆಡಿ ಮಾರ್ಕೆಟ್ ಐವತ್ತೇಳು ಸಾವಿರದ ಏಳ್ನೂರ ಹತ್ರ ಹತ್ರ ನಿಂತ್ಕೊಂಡಿದ್ದು. ಟಾಪ್ ಬ್ರೇಕ್ ಆದ್ರೆ ಐವತ್ತೆಂಟು ಸಾವಿರದ ಐದ್ನೂರು ನೀವು ಟಾರ್ಗೆಟ್ ಮಾಡ್ತೀರಿ as per head and shoulder pattern target here.
So ಒಂದಂತೂ ಸೈಕಾಲಜಿಕಲ್ ಲೆವೆಲ್ ಫಿಫ್ಟಿ ಏಟ್ ತೌಸಂಡ್ಗೆ ಮಾರ್ಕೆಟ್ ಓಪನ್ ಆಗುತ್ತೆ. So let me remove drawings here. So ಮೊನ್ನೆ ಮಾರ್ಕೆಟ್ ಆಲ್ಮೋಸ್ಟ್ ಟಚ್ ಮಾಡ್ಲಿಕ್ಕೆ ಹೋಗಿದ್ದ, ಐವತ್ತೇಳು ಸಾವಿರದ ಎಂಟುನೂರು ಆಗಿದ್ದು. ನಾ ಮೇಜರ್ ಲೆವೆಲ್ ಇಲ್ಲೊಂದು ಮಾರ್ಕ್ ಮಾಡ್ಕೋತೀನಿ, ಐವತ್ತು ಸಾವಿರ ಸಾವಿರದ ಎಂಟುನೂರು. ಕೆಳಗಡೆ ಇನ್ನೊಂದು ಲೆವೆಲ್ ನ ಮಾರ್ಕ್ ಮಾಡ್ಕೋತೀನಿ, that is around fifty seven five hundred. So we are opening around fifty eight thousand. So highest possibility ಇದೆ. ಸೊ ಹೈ ಬ್ರೇಕ್ ಆಗಿ ನಿಮ್ಗೆ ಹೈಯರ್ ಲೋ ಆಗ್ತಾ ಇದ್ರೆ ಐವತ್ತೆಂಟು ಸಾವಿರದ ಐನೂರು ನಮ್ಮ ಅಲ್ಟಿಮೇಟ್ ಟಾರ್ಗೆಟ್ ಇದೆ as per head and shoulder pattern, right? So let us go to the Fin Nifty. Fin Nifty ಹೇಳುತ್ತೆ. And anyway, Bank Nifty and Fin Nifty ಎರಡೂ ಕೂಡ ಆಲ್ ಟೈಮ್ ಹೈ ರೀಚ್ ಆಗಿದ್ದು, ಇನ್ನು ದಿಕ್ಕು ಎಷ್ಟು ದೂರಕ್ಕೆ ಹೋಗುತ್ತೆ ಅನ್ನೋ ಪಾಯಿಂಟ್ ಆಫ್ ಇದೆ. ಎಲ್ಲ ಡ್ರಾಯಿಂಗ್ಸ್ ತೆಗೆದಾಕ್ತೀನಿ ಅಂಡ್ ನೋಡ್ಕೋತೀರಿ, ನೆಕ್ಸ್ಟ್ ಲೆವೆಲ್ಗಳನ್ನ ಡ್ರಾ ಮಾಡ್ಕೋತೀನಿ. ಮೇಜರ್ ಲೆವೆಲ್ ರೈಟ್ ನಾವು ಬ್ರೋಕನ್ ಲೆವೆಲ್ ಇಪ್ಪತ್ತೇಳು ಸಾವಿರದ ಮುನ್ನೂರ ಐವತ್ತು, earlier level all time high. ಈಗ ಮೊನ್ನೆ ಮಾರ್ಕೆಟ್ ಆಲ್ ಟೈಮ್ ರೀಚ್ ಆಗಿದ್ದು ಇಪ್ಪತ್ತೇಳು ಸಾವಿರದ ಆರ್ನೂರು. Psychological number target eight twenty eight thousand. ಈ ಒಂದು ಇಲ್ಲೂ ಕೂಡ ಗ್ಯಾಪ್ ಅಪ್ ಕೊಟ್ರೆ we are going to go for long here. But ಕೆಳಗಡೆ ಇರುವ ಲೆವೆಲ್ಗಳನ್ನ ಮಾರ್ಕ್ ಮಾಡಿ ಇಟ್ಕೊಂಡಿರ್ತೀರಿ ಫಾರ್ ಬೆಟರ್ ಅಂಡರ್ಸ್ಟ್ಯಾಂಡಿಂಗ್ ಅಥವಾ ಪೊಸಿಷನ್ ಸಿಕ್ಕರೆ. Okay, let's go to the mid cap Nifty. Okay, mid cap Nifty oh and like small cap ಇವೆರಡೇ actually real performance ಮಾಡೇ ಇಲ್ಲ and they are under the pressure. Though let's put in a day angle to understand what all things are happening here. So market stuck around this area. ಯಾವ್ದಪ್ಪ ಲೆವೆಲ್ ಅಂದ್ರೆ ಹದಿಮೂರು ಸಾವಿರದ ಮುನ್ನೂರು. ಓಕೆ, ಸ್ಟಕ್ ಆಗಿದೆ. ಮೇಜರ್ ಲೆವೆಲ್ ನ ಮಾರ್ಕ್ ಮಾಡ್ಕೊಂಡಿದ್ದೀನಿ, ಮಾರ್ಕೆಟ್ ದಾಟ್ಕೊಂಡಿಲ್ಲ. ಸೊ ಇದನ್ನ ದಾಟಿದ್ರೆ ಮೇಲೆಗಡೆ ಹೋಗೋ ಸಾಧ್ಯತೆ ಇದೆ. ನೆಕ್ಸ್ಟ್ ಲೆವೆಲ್ ಡ್ರಾ ಮಾಡ್ತೀನಿ ಹದಿಮೂರು ಸಾವಿರ ಐದ್ನೂರು. Okay, so though market pressure ಇದ್ದು, ದೋ ಮಾರ್ಕೆಟ್ ನಿಮಗೆ ಬುಲಿಶ್ ಕೂಡ ಇದೆ. ಸೊ ಅದು ಕೂಡ ಮೊನ್ನೆ ಪ್ರೆಷರ್ ಇದ್ದು, ಎಲ್ಲಾ ಇಂಡೆಕ್ಸ್ಗಳು ಪಾಸಿಟಿವ್ ಇದ್ದು, ಜನ I think rotation ಮಾಡಿರ್ಬೋದು. ಲಾರ್ಜ್ ಕ್ಯಾಪ್ ಅಲ್ಲಿ ಇನ್ವೆಸ್ಟ್ ಮಾಡಿ rather than remove from this mid cap stocks or small cap stocks. Okay, trend line draw ಮಾಡಿ ಇಟ್ಕೋಣ, that's here. And ಈಗ ಈ ರೇಂಜ್ ಒಳಗಡೆ ಇದೆ, ನಮ್ಮ ಕೆಲಸ ಈಸಿ ಇರಲ್ಲ ಅಥವಾ ಟಫ್ ಇರುತ್ತೆ. ಹದಿಮೂರು ಸಾವಿರದ ನೂರ ಐವತ್ತರಿಂದ ಹದಿಮೂರು ಸಾವಿರದ ಮುನ್ನೂರು ಅಥವಾ ಇನ್ನೂರ ಐವತ್ತು ಅಂತ ಕೊಟ್ರೆ ಟಾಪ್ನ ಮಾರ್ಕ್ ಮಾಡ್ಕೋತೀನಿ. This is easy ಇರುವ ಸಿಸ್ಟಮ್ ಎಲ್ಲಿದಪ್ಪ? That is ಹದಿಮೂರು ಸಾವಿರದ ಮುನ್ನೂರ ಮೇಲೆ ಹೈಯರ್ ಲೋ ಆದ್ರೆ ಟಾರ್ಗೆಟ್ ಇದೆ ಹದಿಮೂರು ಸಾವಿರದ ಐದುನೂರು. ಈವನ್ ಗ್ಯಾಪ್ ಅಪ್ ಆಂಗಲ್ ಇಂದ ಕೊಟ್ಟರು ಅಥವಾ ಮಾರ್ಕೆಟ್ ಫ್ಲಾಟ್ ಆಗಿ ಓಪನ್ ಆಗಿ ಇದ್ರ ಮೇಲೆಗಡೆ ಟ್ರೇಡ್ ಆಗ್ತಾ ಇದ್ರೆ, ಇಲ್ಲ ಮಾರ್ಕೆಟ್ ಇದೇ ರೇಂಜ್ ಒಳಗಿದ್ರೆ ಕೆಲಸ ಆಲ್ಮೋಸ್ಟ್ ನಿಲ್ ಇರುತ್ತೆ. ಆದ್ರೆ ಮಾರ್ಕೆಟ್ ಟ್ರೆಂಡ್ ಹಾಳು ಮಾಡುತ್ತೆ ಅಂದ್ರೆ ಹದಿಮೂರು ಸಾವಿರದ ನೂರ ಕೆಳಗಡೆ ಹೋಗ್ಬೇಕು. So in case flat open ಆದ್ರೆ handle with strangle or straddle, you can easily make money here if markets goes a side way. So but free way ಇದೆ, ಹದಿಮೂರು ಸಾವಿರದ ಮುನ್ನೂರ ಮೇಲೆ ಟ್ರೈ ಮಾಡಿ, ಈಸಿಲಿ ಸಿಗುತ್ತೆ. Okay, let's understand Nifty option chain here because ಅದನ್ನ ನಾನು ಡಿಸ್ಕಷನ್ ಮಾಡಿರಲಿಲ್ಲ. ಓಕೆ, ಆಪ್ಷನ್ ಚೈನ್ ಪ್ರಕಾರ open interest heavily built up ಆಗಿರುವ ಜಾಗ ಎಲ್ಲಿದೆ? ಸದ್ಯದ ಮಟ್ಟಿಗೆ ನೀವು ನೋಡುತ್ತಾ ಇದ್ದೀರಿ, ಇಪ್ಪತ್ತೈದು ಸಾವಿರದ ಎಂಟುನೂರ ಹತ್ರ ಹತ್ರ ಕಾಲ್ ನಲ್ಲಿ ನೂರ ಇಪ್ಪತ್ತೆಂಟು ಲಕ್ಷ ಕಾಲ್ ಕಾಣ್ತಾ ಇದೆ.
ನಾಳೆ ಗ್ಯಾಪ್ ಅಪ್ ಆದ್ರೆ these people will be squaring off their positions. So ಅವಾಗ ನೀವು ಈ ನೋಡ್ತಾ ಇರೋದು, ಫೋಕಸ್ ಮಾಡ್ತಾ ಇರೋದು ಇಪ್ಪತ್ತೈದು ಸಾವಿರ ಎಂಟುನೂರ ಹತ್ರ ಇಪ್ಪತ್ತೆಂಟು ಲಕ್ಷ ಇದೆ. ಸಡನ್ಲಿ ಇಲ್ಲಿ ಒಂದು ನಲ್ವತ್ತು ಲಕ್ಷ ಐವತ್ತು ಲಕ್ಷ ಆಡ್ ಆದ್ರೆ ಈ ಜಾಗ ಭದ್ರ. ಮಾರ್ಕೆಟ್ ಇಪ್ಪತ್ತಾರು ಸಾವಿರಕ್ಕೆ ಟಾರ್ಗೆಟ್ ಮಾಡ್ತಾ ಇದೆ, because highest open interest ಕಾಯ್ತಾ ಇರೋದು ಅಂಡ್ ವೇಟ್ ಮಾಡ್ತಾ ಇದೆ. ಇದು ಎಂಟು ರೂಪಾಯಿ ನಾಳೆ ನಿಮ್ಗೆ ಇಪ್ಪತ್ತು ಮೂವತ್ತು ನಲವತ್ತು ರೂಪಾಯಿನೂ ಕಾಣಬಹುದು ಗ್ಯಾಪ್ ಅಪ್ ಆದ್ರೆ. ಓಕೆ, ಎಕ್ಸ್ಪೈರಿ ಕೂಡ ಇದೆ. So prefer to go for round numbers round numbers target. So that is twenty six thousand. So ಕೆಳಗಡೆ ಪುಟ್ನಲ್ಲಿ ಹೈಯೆಸ್ಟ್ ಓಪನ್ ಇರೋದೇ ಇಪ್ಪತ್ತೈದು ಸಾವಿರ ಏಳ್ನೂರಕ್ಕೆ ಎಪ್ಪತ್ತೆಂಟು ಲಕ್ಷ ಇದೆ. ಅದನ್ನ ಬಿಟ್ಟರೆ ಇಪ್ಪತ್ತೈದು ಸಾವಿರ ಆರ್ನೂರ ಹತ್ರ ಎಂಬತ್ತೊಂದು ಲಕ್ಷ ಇದೆ. ಹೈಯೆಸ್ಟ್ ಹೈಯೆಸ್ಟ್ ಓಪನ್ ಇಂಟ್ರೆಸ್ಟ್ ಇರೋದು ಇಪ್ಪತ್ತೈದು ಸಾವಿರದ ಐದ್ನೂರು. ಸೊ ಈ ಜನ ಪುಟ್ ಸೆಲ್ ಮಾಡಿದ ಒಂದು ಡೆಫಿನೆಟ್ಲಿ ಶಿಫ್ಟ್ ಮಾಡ್ತಾರೆ ನಾಳೆ. That could add here around twenty five eight hundred or twenty six thousand ಹತ್ರ ಕೂಡ ನಾಳೆ ನೀವು open interest build up put side ಅಲ್ಲಿ ಅಬ್ಸರ್ವ್ ಮಾಡಬಹುದು. ಎಕ್ಸ್ಪೈರಿ ನಾಳೆ ಇದೆ ಅಂದ್ರೆ ಅಥವಾ ಸೋಮವಾರ ಇದೆ ಅಂದ್ರೆ ನೀವೇನ್ ಮಾಡ್ಬೇಕಪ್ಪ? ಮಂಗಳವಾರ ಕೂಡ ರಜೆ ಇದೆ. ಸೊ ಹಾರ್ಡ್ಲಿ ನಿಮ್ ಒನ್ ಅವರ್ ಟ್ರೇಡ್ ಕೊಡ್ಬೋದು. ಸೊ because of Deepavali ಮುಹೂರ್ತ ಟ್ರೇಡಿಂಗ್ ಅಂತೇಳಿ ನೀವು ಪ್ರಿಫರ್ ಮಾಡೋದು ಇಪ್ಪತ್ತು ಅಕ್ಟೋಬರ್ ಟ್ರೇಡ್ ಅಲ್ಲ, ಟ್ವೆಂಟಿ ಏಟ್ ಅಕ್ಟೋಬರ್ ಟ್ರೈ ಮಾಡಿ ಅಥವಾ fourth November October try fourth November twenty twenty five try ಮಾಡಿ. ಇಲ್ಲ ಅಂದ್ರೆ options are going to melt like ice cream. Okay, so be prepare what. Okay, ಕೆಲವೊಂದು ಇಂಪಾರ್ಟೆಂಟ್ ಸ್ಟಾಕ್ಸ್ ಗಳು ಕೂಡ ಇವೆ, ಅವನ್ನ ಡಿಸ್ಕಷನ್ ಮಾಡೋಣ. ಅದರೊಳಗಡೆ ಫಸ್ಟ್ ನಾನು ಚಾಯ್ಸ್ ಮಾಡ್ತಾ ಇರೋದು I C I C I Bank, which has rallied like anything. So ನೋಡ್ಕೋತ್ರಿ. Okay, ನಮ್ಮ ಮಾರ್ಕೆಟ್ ನಲ್ಲಿ ಒಂದು ಪಾಯಿಂಟ್ ಮೂರು ಆರು ಪರ್ಸೆಂಟ್, ಬಟ್ ಎ ಡಿ ಆರ್ ನಲ್ಲಿ ಇನ್ನು ಬೇರೆನೇ ಇದೆ, that is two percent extra. ಇದನ್ನೇ ಹೇಳಲಿಕ್ಕತ್ತಿದ್ದೀನಿ ಯಾಕೆ ಗ್ಯಾಪ್ ಅಪ್ ಅನ್ನುವ ಸ್ಥಿತಿ. ಓಕೆ, ಸೊ ಲಾಜಿಕಲಿ ಮಾರ್ಕೆಟ್ ನಲ್ಲಿ ಲೆವೆಲ್ ಡ್ರಾ ಮಾಡಿಟ್ಕೋಣ, horizontal level. Okay, next level resistance ಕಾಣ್ತಾ ಇರೋದು ಹದಿನಾಲ್ಕು ನೂರ ಅರವತ್ಮೂರು. ಅಂಡ್ ಈಗ ಮಾರ್ಕೆಟ್ ದಾಟ್ಕೋಬೇಕಾಗಿರುವ ಲೆವೆಲ್ ದಾಟಿದೆ ಹದಿನಾಲ್ಕು ನೂರ ಮೂವತ್ತು. ಸೊ ಗ್ಯಾಪ್ ಅಪ್ ಆದ್ರೆ so have a next level resistance at fourteen sixty three and three percent logical think ಮಾಡಿದ್ರೆ ಎರಡು ಪರ್ಸೆಂಟ್ ಇನ್ನೂ ಪರ್ಸೆಂಟ್ ಹೋಗ್ಬೋದು ಅಂದ್ರೆ ಹದಿನಾಲ್ಕು ನೂರ ಐವತ್ತರಿಂದ ಅರವತ್ತು ನೀವು ಟಾರ್ಗೆಟ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀರಿ. Okay, what about Reliance? Reliance ನೋಡ್ಕೊಳ್ತೀರಿ, ಇದು ಕೂಡ ಮೇಜರ್ ರೆಸಿಸ್ಟೆನ್ಸ್ ಅಲ್ಲಿ ಬಂದು ನಿಂತ್ಕೊಂಡಿದ್ದು ಅಂಡ್ ಆ ಲೆವೆಲ್ ನ ಮಾರ್ಕ್ ಮಾಡ್ಕೋತೀನಿ. That is around exactly ಹದಿನಾಲ್ಕು ನೂರ ಇಪ್ಪತ್ತರ ಲೆವೆಲ್ ಇದೆ. ಇದನ್ನ ದಾಟಿದ್ರೆ ಮಾರ್ಕೆಟ್ ನೋಡಿ ರೇಂಜ್ ಅಲ್ಲಿ ಇದೆ, ದಾಟಿದ್ರೆ ಈ ರೇಂಜ್ ನ ಎರಡು ಪಟ್ಟು ನೀವು ಟಾರ್ಗೆಟ್ ಮಾಡ್ತೀರ ಅಂದ್ರು ಹದಿನಾಲ್ಕು ನೂರ ಎಂಬತ್ತರಿಂದ ಹದಿನೈದು ನೂರು. ಸೊ ನಿಫ್ಟಿ ಒಳಗಡೆ ಇನ್ನೂ ಚಾನ್ಸ್ ಜಾಸ್ತಿ ಇದೆ ಮೇಲೆಗಡೆ ಹೋಗೋದಕ್ಕೆ, because these are the main stocks constituents for Nifty to go up side. H D F C Bank ಕೂಡ ನೋಡ್ಕೋತೀರಿ, ಮೇಜರ್ ಅಲ್ಲಿ ಸ್ಟಕ್ ಆಗಿದೆ ತೌಸಂಡ್ ಹತ್ರ. ತೌಸಂಡ್ ಮೇಲೆ ಒಂದು ಹತ್ತು ಹದಿನೈದು ನಿಮಿಷ ಅಥವಾ ಒನ್ ಅವರ್ ಮಿನಿಮಮ್ ಕ್ಯಾಂಡಲ್ ಆದ್ರೂ ಕ್ಲೋಸ್ ಆದ್ರೆ you can even think for the longer trade here. So ಇದು ಕೂಡ ಬುಲಿಶ್ನೆಸ್ ಆಗಿದ್ರೆ ಡೆಫಿನೆಟ್ಲಿ ನಿಫ್ಟಿನ ಎತ್ಕೊಂಡು ಮೇಲ್ಗಡೆ ಹೋಗುತ್ತೆ ಅಂತ ಸ್ಥಿತಿ ಇದೆ.
So let us see Bharti Airtel ಕೂಡ. ಭಾರತಿ ಏರ್ಟೆಲ್ ಒಂದು ಸಖತ್ತಾಗಿರೋ ಮೊಮೆಂಟಮ್ ಕ್ರಿಯೇಟ್ ಮಾಡ್ದ ಮೊನ್ನೆ. ಓಕೆ, ಅಂಡ್ ನಾವು ಈಗ ನಿಮ್ಗೆ ನೆಕ್ಸ್ಟ್ ಲೆವೆಲ್ ರೆಸಿಸ್ಟೆನ್ಸ್ ಅಥವಾ ಆಲ್ ಟೈಮ್ ಹೈ ರೆಸಿಸ್ಟೆನ್ಸ್ ಇರೋದು ಎರಡ್ ಸಾವಿರದ ನಲವತ್ಮೂರು. ಇದನ್ನ ದಾಟಿದ್ರೆ market is going to give you a bigger rally. So ಇದನ್ನ ಸ್ವಿಂಗ್ ಅಥವಾ ಮಂತ್ಲಿ ಆಂಗಲ್ ಇಂದ ನಾನ್ ಥಿಂಕ್ ಮಾಡಿದ್ರೆ so it's could be a two thousand three hundred to four hundred target ಇದೆ. ಸೊ ವಿಚಾರ ಮಾಡಿ ಇನ್ವೆಸ್ಟ್ ಮಾಡ್ಲಿಕ್ಕೆ ಕೂಡ ನೀವು ಇಲ್ಲಿ ಥಿಂಕ್ ಮಾಡ್ಬೋದು. Let us go to the stocks which are very important for tomorrow trade. United Spirits discussion ಮಾಡಿದೀನಿ. ಹದಿಮೂರು ನೂರ ಅರವತ್ತೈದರ ಮೇಲ್ಗಡೆ ಹೋದ್ರೆ we are going to bullish here. And market ಈಗ ಮೊದ್ಲು ಮೊದ್ಲು ಇಲ್ಲಿ ಅಟೆಂಪ್ಟ್ ಮಾಡಿದ್ದು ಫೇಲ್ ಮಾಡ್ದ, ಮತ್ತೆ ಅಟೆಂಪ್ಟ್ ಮಾಡ್ಲಿಕ್ಕೆ ಬಂದಿದ್ದಾನೆ. ಬ್ರೇಕ್ಔಟ್ ಆದ್ರೆ ಚಾನ್ಸ್ ಇದೆ ಮೇಲ್ಗಡೆ. You can try for fourteen hundred and odd number here. Bharti Airtel discussion ಆಯ್ತು. ಐಚರ್ ಮೋಟರ್ ಐಚರ್ ಮೋಟರ್ ಬ್ರೇಕ್ಔಟ್ ಆಗುವ ಹಂತಕ್ಕಿದ್ದು ಬ್ರೇಕ್ಔಟ್ ಆಗಿ ಇನ್ನೂ ಸಕ್ಸಸ್ ಆಗಿಲ್ಲ. ಏಳು ಸಾವಿರದ ಐವತ್ತು ಮೇಲ್ಗಡೆ ಆಸ್ಪಾಸ್ ಕ್ಲೋಸ್ ಕೊಟ್ಟಿದೆ. ಸೊ ಇನ್ ಕೇಸ್ ನಿಮಗೆ ಒನ್ ಅವರ್ ಕ್ಯಾಂಡಲ್ ಮಿನಿಮಮ್ ಏಳು ಸಾವಿರದ ಎಂಬತ್ತು ಅರವತ್ತು ಆಸ್ಪಾಸ್ ಕ್ಲೋಸ್ ಆಗಿದ್ದು ಸಿಕ್ಕರೆ market will be giving you breakout ಅಂತ ತಿಳ್ಕೊತೀರಿ. ಸಿಪ್ಲಾ ಎಸ್ ಅಫ್ಕೋರ್ಸ್ ನೋಡ್ಕೋತಿದ್ರಿ. ಈಗ ಟ್ರೆಂಡ್ ಲೈನ್ ಬ್ರೇಕ್ಔಟ್ ಆಗಿದ್ದು ಟ್ರೈ ಮಾಡ್ತಾ ಇದೀರಿ ಹದಿನಾರು ನೂರು and odd number targets here. Okay, so ಇವು ಕೆಲವೊಂದು ಸ್ಟಾಕ್ಗಳಾಗಿದೆ ಡಿಸ್ಕಷನ್ ಮಾಡಿದ್ದು. ನಿಮ್ಮ ಯಾವ್ದಾದ್ರು ಸ್ಟಾಕ್ ಇದೆ ಸರ್, ಇಂಥ ಸ್ಟಾಕ್ ಇದೆ ಫಂಡಮೆಂಟಲ್ ಟೆಕ್ನಿಕಲ್ ಅಂತ ಕಮೆಂಟ್ ಅಲ್ಲಿ ಹಾಕಿ. ಓಕೆ, ಶುಕ್ರವಾರ ಒಂದಿನ ತಗೊಂಡಿರಲಿಲ್ಲ, ಅವುಗಳನ್ನು ಕೂಡ ಪ್ರೀ ಮಾರ್ಕೆಟ್ ನಲ್ಲಿ ಎರಡೂ ಕಂಬೈನ್ ಮಾಡಿ ಡಿಸ್ಕಷನ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ. ಇಲ್ಲ ಅಂದ್ರೆ ಮಾರ್ನಿಂಗ್ ಸೆಷನ್ ಲೈವ್ ಬಂದು ಡಿಸ್ಕಷನ್ ಮಾಡೋಣ ಪ್ರೀ ಮಾರ್ಕೆಟ್ ನಲ್ಲಿ ನೀವ್ ಹೆಂಗ್ ಪ್ರೀ ಮಾರ್ಕೆಟ್ ನ ರಿಪೋರ್ಟ್ ರೆಡಿ ಮಾಡ್ಕೋತೀರಿ ಅನ್ನೋ ತಿಳ್ಕೊಳ್ಳೋದನ್ನ. ಎನಿವೇ ಸದ್ಯದ ಮಟ್ಟಿಗೆ ಗಿಫ್ಟ್ ನಿಫ್ಟಿ ನೋಡಿದ್ರಿ, they are going to open about a gap up about hundred minimum hundred points. ಇಲ್ಲಿ ತೋರ್ಸೋದು ಜಾಸ್ತಿ ಇದೆ, ಮಿನಿಮಮ್ ಹಂಡ್ರೆಡ್ ಪಾಯಿಂಟ್ಸ್ ಅನ್ಕೊಳ್ಳಿ. ಎ ಡಿ ಆರ್ ಅಲ್ಲಿ ಕೂಡ ಪಾಸಿಟಿವ್ ಓಪನ್ ಆಗ್ತಾ ಇದೆ. ಸೊ ಎಸ್ ಅಫ್ಕೋರ್ಸ್ ಯಾರು ಲಾಂಗ್ ಇದ್ದೀರಿ ಪ್ರಾಫಿಟ್ ಬುಕ್ ಮಾಡ್ಕೊಂಡು ಚೆನ್ನಾಗಿರುವ ಪ್ರಾಫಿಟ್ ಈಗ ಆಗ್ತಾ ಇದೆ ಅಂತ ತಿಳ್ಕೊತೀನಿ. Trendy days, enjoy the moves and make good returns. Anyway changes definitely ಇರುತ್ತೆ, ಅದನ್ನ ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ನಾನು ಅಪ್ಡೇಟ್ ಮಾಡ್ತಾ ಇರ್ತೀನಿ. ಲಿಂಕ್ ಕೆಳಗೆ ಡಿಸ್ಕ್ರಿಪ್ಷನ್ ಇದೆ. ಸೊ ಯಾವುದೇ ರೀತಿ ಕ್ವೆಶನ್ಸ್ ಇದ್ರೆ ಕಮೆಂಟ್ ಅಲ್ಲಿ ಕೇಳ್ತಾ ಇರಿ, we will try to answer. Video ಇಷ್ಟ ಆದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತ ಮಾಡೇ ಮಾಡ್ತೀರಿ. Thank you, thank you very much. ನಾವು.